Hi friends, welcome to Swetha Gururaj Vlogs. ಇವತ್ತು ನಾವು broccoli ಫ್ರೈ ಮಾಡ್ತಾ ಇದ್ದೀವಿ ನೋಡಿ. ಫ್ರೈ ಮಾಡಿ ಫಸ್ಟು broccoli ಕಟ್ ಮಾಡಿಕೊಂಡು ತೊಳ್ಕೊಂಡು ಈ ಥರ ಒಂದು ಇದ್ರಲ್ಲಿ ಹಾಕಬೇಕು.
ಹಾಯ್ ಫ್ರೆಂಡ್ಸ್, ಇದೇನಪ್ಪ ಮಗು ಮಾತಾಡ್ತಾ ಇದೆ ಅಂತ ನೋಡ್ತಾ ಇದ್ದೀರಾ? ಹೌದು, ಇದು ನನ್ನ ಚಿಕ್ಕ ಮಗಳು. ಇವತ್ತು ನಾನೇ ವ್ಲಾಗ್ ಮಾಡ್ತೀನಿ ಮಮ್ಮಿ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದಾಳೆ. ಬಟ್ಟು ಚಿಮ್ನಿ ಕೂಡ ಆನ್ ಮಾಡಿದ್ರಿಂದ ಅದರ ಸೌಂಡು ಇವಳ ಸೌಂಡು ಸ್ವಲ್ಪ ಲೋ ಆಗಿದೆ. ಅವಳದು ವಾಯ್ಸ್ ಎಲ್ಲಿ ಲೋ ಆಗಿದೆಯೋ ಅಲ್ಲಿ ನಾನು ವಾಯ್ಸ್ ಕೊಡ್ತೀನಿ. ಅವಳ ವಾಯ್ಸ್ ಹೇಗಿತ್ತು ಮತ್ತು ಅವಳು ಎಕ್ಸ್ಪ್ಲೇನ್ ಮಾಡಿದ ರೀತಿ ಯಾವ ಥರ ಇತ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ.
ನೋಡಿ, ಇನ್ನೊಂದು ಕಡೆ ಈರುಳ್ಳಿ ರಸಂ, ಇತ್ತ broccoli ಮಾಡ್ತೀವಿ.
ಇವಾಗ ಮಸಾಲೆಗೆ ಏನೇನು ಬೇಕೋ ಅದನ್ನು ಹುರ್ಕೊಳ್ತಾ ಇದ್ದೀವಿ ಅಂತೇಳಿ.
ಇವಾಗ ಅದ್ರ ಮಸಾಲೆ ಏನೇನು ಬೇಕೋ ಇದ್ ಕಡೆ ಹುರ್ಕೊತಾ ಇದೀವಿ ನೋಡಿ. ಆಮೇಲೆ ಒಂದು ಸ್ವಲ್ಪ ಲೋ ಫ್ಲೇಮಿಗೆ ಇಟ್ಬಿಟ್ಟು ಈ ಥರ ಲಿಡ್ ಮುಚ್ಚಿ ಇಕ್ಬೇಕು ಸ್ಟೀಮ್ ಆಗೋದಕ್ಕೆ. ಮತ್ತೊಂದು ಕಡೆ ನಾವು ಮಸಾಲಾಸ್ ಎಲ್ಲ ರೆಡಿ ಮಾಡ್ತಾ ಇದ್ದೀರಿ.
ಅರ್ಧ ಸ್ಪೂನ್ ಜೀರಿಗೆ,
ಅರ್ಧ ಸ್ಪೂನ್ ಜೀರಿಗೆ ನೋಡಿ, ಅರ್ಧ ಸ್ಪೂನ್ ಜೀರಿಗೆ ಹಾಕ್ಕೊಬೇಕು.
1 ಸ್ಪೂನ್ ಧನಿಯಾ,
1 ಸ್ಪೂನ್ ಧನಿಯಾ. ಈ ಥರ ನೋಡಿ ಡ್ರೈ ರೋಸ್ಟ್ ಮಾಡ್ಕೊಬೇಕು. ಓಕೆ, ಸೊ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಕಡಲೆಪಪ್ಪು ಹಾಕ್ಕೊಬೇಕು. 1-2 ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಅದೊಂಥರ ಥರ ಉರಿಬೇಕು. ಇದು ಇವಾಗ ರೋಸ್ಟ್ ಆಗಿದಾಯಿತು. ಆರೋದಕ್ಕೆ ಒಂದು ಸ್ವಲ್ಪ ಹೊತ್ತು ಬಿಡಬೇಕು. ಇದಾದಮೇಲೆ ಮಿಕ್ಸಿಲಿ ಹಾಕಬೇಕು ಅದನ್ನು. ಸ್ವಲ್ಪ ನೋಡಿ ಈ ಥರ ಕೊಬ್ಬರಿ, ಸ್ವಲ್ಪ ಕೊಬ್ಬರಿ ಹಾಕ್ಕೊಬೇಕು.
ಒಣ ಕೊಬ್ಬರಿ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ.
ಒಣ ಕೊಬ್ಬರಿ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಸದ್ಯಕ್ಕೆ ನಮ್ಮ ಹತ್ರ ಇಲ್ಲ, ಸೊ ನಾವು ನಾರ್ಮಲ್ ಕೊಬ್ಬರಿ ಹಾಕ್ಕೊತಾ ಇದ್ದೀವಿ.
ಒಂದು 4 ಎಸಲು ಬೆಳ್ಳುಳ್ಳಿ,
ಒಂದು 4 ಹೆಸರು ಬೆಳ್ಳುಳ್ಳಿ ನೋಡಿ. ಇದನ್ನ ಇವಾಗ ರುಬ್ಬೋಣ ಬನ್ನಿ.
ಅರ್ಶಿನ ಪುಡಿ, ಚಿಲ್ಲಿ ಪುಡಿ.
ಅವು ಅರ್ಶಿನದ ಪುಡಿ, ಚಿಲ್ಲಿ ಪುರಿನೂ ಹಾಕ್ಕೊಬೇಕು. ಸೊ ಇವಾಗ ಹಾಕೋಣ ಅರ್ಶಿನದ ಪುಡಿ, ಏನೋ ಚಿಲ್ಲಿ ಪುಡಿ. ಹಾಂ, ನೋಡಿ, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪುಡಿ ಹಾಕ್ಕೊಳ್ಳಿ. ಕಲರ್ಗೋಸ್ಕರ ಅರ್ಶಿನದ ಪುಡಿ. ಅಷ್ಟು.
ಇದನ್ನ ಫೈನ್ ಪೌಡ್ರ್ ಮಾಡ್ಕೊಳ್ಳಿ.
ಇದನ್ನ ಇವಾಗ ನಾವು ಫೈನ್ ಪೌಡ್ರ್ ಮಾಡ್ಕೊಳ್ಳೋಣ. ಅದಕ್ಕೆ ನಾವು ಮಿಕ್ಸಿಲಿ ಹಾಕೋಣ ಬನ್ನಿ. ನೋಡಿ, ಈಗ ಮಿಕ್ಸಿಗೆ ಹಾಕಿ ರುಬ್ಬಿರೋದು ಆಗಿದೆ. ಈಗ ನಾವು broccoli ಇಟ್ಕೊಂಡಿದ್ರಲ್ಲ, ಅದು ಸ್ಟೀಮ್ಗೆ, ಅದರಲ್ಲಿ ಇದನ್ನು ಮಿಕ್ಸ್ ಮಾಡ್ಬೇಕು. ಇವಾಗ ಬನ್ನಿ ನೋಡೋಣ. ಈ broccoliನ ಬೇಯ್ತಾನೇ ಅವಾಗಿಂದ ಇನ್ನೊಂದು ಸ್ವಲ್ಪ ಆಗಬೇಕು. broccoliನೇ ಇನ್ನೂ ಲೇಟ್ ಮಾಡ್ತಾ ಇರೋದು. broccoli ಆಗಿದ ತಕ್ಷಣ ಲಿಕ್ಕಿರೋ ಪೌಡ್ರ್ ಅದಕ್ಕೆ ಹಾಕ್ಬಿಟ್ಟು ಯಮ್ ಯಮ್ ಅಂತ ತಿನ್ನೋದಷ್ಟೇ ಫ್ರೆಂಡ್ಸ್. broccoli ಒಂದು ಕಡೆ ರಸಮ್ ನೋಡಿ ಹೆಂಗಾಗಿದೆ. ಮಿಕ್ಸ್ ಮಾಡಬೇಕು ಚೂರು ರಸಮ್, ಬಟ್ ನಾನು ಈ ಥರ ಮಾಡೋಕ್ಕಾಗಲ್ಲ because ಇದು broccoliಗೂ ಯೂಸ್ ಮಾಡಿರೋದಿದೆ. ಸೊ broccoli ನಾನು ತೆಗಿಯೋಕೆ ಆಗೋಲ್ಲ because ಬಿಸಿ ಇರುತ್ತೆ. ನಮ್ಮಮ್ಮ ಅಲ್ಲಿ ನೀರು ಎಲ್ಲೋ ಕಾವೇರಿ ನೀರು ಬಿಟ್ಟಿದ್ರಲ್ಲ, ಅಲ್ಲಿ ಮೋರಿ ಇದು ಇದೆಯಲ್ಲ, ಅಲ್ಲಿಂದ ಬರ್ತಾ ಇದೆ. ನೋಡ್ಕೊಂಬರ್ತೀನಿ ಅಂತ ಹೋಗಿದ್ದಾರೆ. ಅಂದ್ರೆ ಆದರೂ ಒಂದು ದೊಡ್ಡ ಧೈರ್ಯ ಮಾಡಿ ತೆಗೆದ್ದೆ. ನೋಡಿ ಹಿಂಗಿದೆ. ಒಂಚೂರು ಬೇಯಬೇಕಂತೆ. ಸೊ ಬೇಯಲಿ ಬನ್ನಿ, ಅದು ಬಿಡೋಣ ಬೇಯೋಕ್ಕೆ. ಸಿ ಕೈ ಸುಟ್ಕೊಂಡೆ ಫ್ರೆಂಡ್ಸ್. ನೋಡಿ ಬರ್ತಾ ಇದೆ, ಅಲ್ಲಿಂದ ನೋಡಿ ಬರ್ತಾ ಇದೆ. It's okay. Broccoli ಬಂತು ಅಂದ್ರೆ ನೋಡೋಣ. ನೋಡಿ, ಗಮ್ಮಂತಿಲ್ಲಗೆ ವಾಸನೆ ಬರ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿರ್ತಾನೆ.
ಗಮ್ ಅಂತ ಈಚೆ ಈಚೆ ಎಲ್ಲ.
ನೋಡಿ, ನನ್ನ ಕಡೆ ರಸಮ್ ನೋಡಿ ಹೆಂಗಾಗ್ತದೆ, ಮೊಟ್ಟೆ ಥರ ಕಾಣಿಸ್ತಾ ಇದೆ ಅಲ್ಲ ಫ್ರೆಂಡ್ಸ್. ನಾನು ಇನ್ನೊಂದು ಸ್ವಲ್ಪ ಹಾಕಬೇಕು. ಈಗ ಅದನ್ನು ಕಮ್ಮಿ ಫ್ಲೇಮ್ ಇಡಬೇಕು, ಈಗ ಜಾಸ್ತಿ ಇಡಬೇಕು ಸೀತೋಗ್ಬಿಡುತ್ತೆ. ಅಲ್ಲಿ ಫೋನ್ ನೋಡ್ಕೊಂಡು ವೀಡಿಯೋ ಮಾಡ್ತಾ ಮಾಡ್ತಾ ಎಲ್ಲಿದೆ ಇಲ್ಲಿ ಇಲ್ಲಿ ಹಿಡ್ಕೊಂಡು ಹೋಗ್ತಾ ಇರ್ತೀನಿ. ಅದೊಂಥರ ಫೋನಲ್ಲಿ ಒಂಥರ ಕಾಣಿಸುತ್ತೆ, ಇಲ್ಲಿ ಒಂಥರ ಕಾಣಿಸುತ್ತೆ ಅಲ್ಲ ಫ್ರೆಂಡ್ಸ್. ಸೊ ಹಾಗಾಗಿ ನೋಡಿ ಆಲ್ಮೋಸ್ಟ್ ಆಗಿದೆ, ಬಟ್ ಫ್ಲಫಿಯ ಬರಬೇಕಲ್ಲ. ಅದು ನೋಡಿ
ಆಗುತ್ತೆ ಅನಿಸುತ್ತೆ.
ನೋಡಿ, ಈಗ ಆಗಿದೆ.
ಒಂಚೂರು ಆಗಬೇಕು. ಯಾಕಂದರೆ ಫಸ್ಟ್ ಟೈಮ್ ಅಲ್ಲ, ಚೆನ್ನಾಗೇ
ಇನ್ನೊಂದು ಸ್ವಲ್ಪ ಆಗಲಿ ಅಂತ ಹೇಳ್ತಾ ಇದ್ದೆ ನಾನು. ನೋಡಿ ಎಷ್ಟು ಸ್ಮೂತಾಗಿದೆ, ಬೆಂದಿದೆ. ಸೊ ಈಗ ನಾವು ಆವಾಗೇ
ಕಲರ್ ನೋಡಿ ಗೊತ್ತಾಗ್ತದೆ.
ರುಬ್ಕೊಂಡಿದ್ರಲ್ಲ ಮಸಾಲಾನ ಇದ್ರಾಗ ಹಾಕೋಣ ಬನ್ನಿ. ನೋಡಿ, ಮಸಾಲ ರುಬ್ಕೊಂಡು ಸೊ ಈ ಥರ ಹಾಕಬೇಕು. ನೋಡೋದಕ್ಕೆ ತಿನ್ಬೇಕು ಅನಿಸ್ತಾ ಇದೆ ಅಲ್ಲ ಫ್ರೆಂಡ್ಸ್? ಇನ್ನು ಚೆನ್ನಾಗಿ ಸ್ಟರ್ ಮಾಡ್ಕೊಬೇಕು. ಕಾಣಿಸ್ತದೆ ಅಲ್ಲ?
ಆವಾಗಲೇ ಉಪ್ಪು ಹಾಕ್ಕೊಂಡಿದ್ದೀವಿ, ಇವಾಗ ನೋಡ್ಕೊಂಡು ಹಾಕ್ಕೊಳ್ಳಿ.
ಹಾಗೆ ಉಪ್ಪು ಹಾಕ್ಕೊಂಡಿದ್ದು. ಇವಾಗ ಬೇಕಂದರೆ ಒಂದು ಸ್ವಲ್ಪ ನೋಡ್ಕೊಂಡು ಹಾಕೊಳ್ಳಿ.
ನಮಗೇನು ಬೇಡ ಅನಿಸ್ತಾ ಇದೆ.
ನಮಗೇನು ಬೇಡ ಅನ್ಸ್ತದೆ ನಾವು ಹಾಕೋಣ, ನಿಮ್ಗೆ ಬೇಕು ಅಂತಂದರೆ ನೀವು ಹಾಕೊಳ್ಳಿ ಫ್ರೆಂಡ್ಸ್. ನೋಡಿ, ರಸಮ್ ಕುದ್ದು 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 ಒಂದು ಬಾಯ್ಲ್ ಆಗ್ತಿದೆ. ಇಲ್ಲಿ broccoli ರೆಡಿ ಆಗಿದೆ. ಒಂದು ಸ್ವಲ್ಪ ಅದನ್ನು ಒಂದು ಸ್ವಲ್ಪ ಇದಾಗಲಿ ಅಂತ ಬಿಟ್ಟಿದ್ದೀನಿ. ಸೊ ಒಂದು ಸ್ವಲ್ಪ ಎಳ್ಳು ಹಾಕ್ಕೊಂಡೋಣ, ಚೆನ್ನಾಗಿರುತ್ತೆ ಅಂತ ಹಾಕ್ಕೊಂಡಿದ್ದೀರಿ. ನಿಮಗೆ ಬೇಕಾದರೆ ಹಾಕೊಳ್ಳಿ ಎಳ್ಳು. ಬಿದ್ದೆ ಮಮ್ಮಿ, ನಾನು ಬೇಡ. ಸೊ ಚೆನ್ನಾಗಾಗಿದೆ ಅಲ್ಲ? ಕಟ್ ಮಾಡ್ಬೇಕಂದ್ರೆ ಎಷ್ಟು ಜಾಸ್ತಿ ಇತ್ತು ನೋಡಿ ಫ್ರೆಂಡ್ಸ್, ಇವಾಗ ಎಷ್ಟು ಇಷ್ಟು ಎಷ್ಟಾಗಿದೆ. ಒಂದು ಫುಲ್ broccoli ಹಾಕ್ಕೊಂಡಿದ್ದೀರಿ ನಾವು. ನೋಡಿ ಎಷ್ಟು ಚೆನ್ನಾಗಾಗಿದೆ. ಇದು ನಾವು ಫಸ್ಟ್ ಟೈಮ್ broccoli ಮಾಡ್ತಾ ಇರೋದು. This is broccoli fry. ಇನ್ನು ಟೇಸ್ಟ್ ಮಾಡಬೇಕು ಹೆಂಗಿರುತ್ತೋ ಅಂತ. ಸೊ ಬನ್ನಿ ನೋಡೋಣ ಹೆಂಗಿರುತ್ತೆ ಟೇಸ್ಟ್ ಮಾಡಿದ್ದು. ಸಖತ್ತಾಗಿದೆ. ಫುಲ್ ಮಸಾಲ ಮಸಾಲ ಹಂಗೆ ಚೆನ್ನಾಗಿದೆ. ಈ ಥರ ಮಾಡಿದ್ರೆ ಎಲ್ಲರಿಗೂ ಇಷ್ಟ ಆಗುತ್ತೆ ಮನೆಯಲ್ಲಿ. ಈ ರೆಸಿಪಿನ ಒನ್ಸ್ ಟ್ರೈ ಮಾಡಿ, ಸಖತ್ತಾಗಿದೆ.
ಜೋರಾಗಿ ಮಾತಾಡಬೇಕು.